ಡಿಯರ್ ಸ್ಟೂಡೆಂಟ್ಸ್, ಭಾರತ ಇವತ್ತು ವಿಶ್ವದ ನಾಲ್ಕನೆಯ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರ ಆಗಿದೆ. ಈ ಭಾರತ ವಿಶ್ವದ ನಾಲ್ಕನೆಯ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರ ಆಗಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಒಂದು ದೊಡ್ಡ ಮೈಲುಗಲ್ಲು ಕಾರಣ. ಆ ಮೈಲುಗಲ್ಲು, ಮೈಲ್ ಸ್ಟೋನ್ ಯಾವುದು ಅಂತಂದ್ರೆ New Economic Policy. S, ಹೊಸ ಆರ್ಥಿಕ ನೀತಿ. ಈ ಹೊಸ ಆರ್ಥಿಕ ನೀತಿ ಭಾರತದ ಆರ್ಥಿಕತೆಗೆ ಅತಿ ದೊಡ್ಡ ತಿರುವನ್ನ ನೀಡ್ತು. ಏನ್ ಸರ್ ಇದು ಹೊಸ ಆರ್ಥಿಕ ನೀತಿ? ಹೊಸ ಆರ್ಥಿಕ ನೀತಿ ಏನು ಅಂತಂದ್ರೆ ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಅನ್ನ ಭಾರತದ ಆರ್ಥಿಕತೆಯಲ್ಲಿ ಅಳವಡಿಸ್ಕೊಳ್ಳೋದು. ಲಿಬರಲೈಸೇಷನ್ ಅಂದ್ರೆ ಏನು ಸರ್? ಲಿಬರಲೈಸೇಷನ್ ಅಂತಂದ್ರೆ ಉದಾರೀಕರಣ, ಪ್ರೈವೇಟೈಸೇಷನ್ ಅಂತಂದ್ರೆ ಖಾಸಗೀಕರಣ, ಗ್ಲೋಬಲೈಸೇಷನ್ ಅಂತಂದ್ರೆ ಜಾಗತೀಕರಣ. ನೋಡಿ, ಖಾಸಗೀಕರಣ, ಉದಾರೀಕರಣ ಮತ್ತು ಜಾಗತೀಕರಣ, ಈ ಮೂರು 1991 ಜುಲೈ 24ರಂದು ಭಾರತ ಅಳವಡಿಸ್ಕೊಳ್ತು. ಸರ್, ಹಾಗಾದ್ರೆ 1991ರವರೆಗೂ ಭಾರತ ಈ ಲಿಬರಲೈಸೇಷನ್, ಪ್ರೈವೇಟೈಸೇಷನ್, ಗ್ಲೋಬಲೈಸೇಷನ್ ಅಳವಡಿಸ್ಕೊಂಡಿಲ್ವಾ ಅನ್ನುವ ಪ್ರಶ್ನೆ. Of course we didn't. ನಾವು ಇವುಗಳನ್ನ ಅಳವಡಿಸ್ಕೊಂಡಿದ್ದಿಲ್ಲ. Of course, in some factor of foreign trade we might be adopted partially, not fully. Partially ಸ್ವಲ್ಪ ಅಳವಡಿಸ್ಕೊಂಡಿದ್ದೆವು, ಫುಲ್ಲಿ ನಾವು ಇದನ್ನು ಅಳವಡಿಸ್ಕೊಂಡಿದ್ದಿಲ್ಲ ಸರ್. ಹಾಗಾದ್ರೆ 1991 ಈ ಜುಲೈ 24ರಂದು ಭಾರತ New Economic Policy, ಹೊಸ ಆರ್ಥಿಕ ನೀತಿಯನ್ನ ಅಳವಡಿಸ್ಕೊಳ್ಳೋದು ಯಾಕೆ ಅಂತಹ ಒಂದು ದೊಡ್ಡ ಮೈಲುಗಲ್ಲಿಗೆ ಭಾರತ ಅಣಿಯಾಯಿತು ಅನ್ನೋದು ನೋಡೋಣ. 1991, it was a really economical crisis year for India. ಯಾಕೆ ಸರ್ ಅಂತಂದ್ರೆ, ಸರ್ ನೋಡಿ, 1947ಕ್ಕೆ ಭಾರತ ಸ್ವತಂತ್ರಗೊಂಡಿದೆ. 1947ಕ್ಕೆ ಭಾರತ ಸ್ವತಂತ್ರಗೊಂಡು 1991ರವರೆಗೆ ಭಾರತದ ಆರ್ಥಿಕ ನೀತಿಗಳೇನಿದ್ದು ಇವು ಅಷ್ಟೊಂದು ಚೆನ್ನಾಗಿದ್ದಿಲ್ಲ ಅಂತ ಹೇಳ್ಬೋದು. ಏನಾಗಿತ್ತು ಸರ್? ನೋಡಿ, 1956ಕ್ಕೆ ಒಂದು ಇಂಡಸ್ಟ್ರಿಯಲ್ ಪಾಲಿಸಿ ಅಂತ ಹೇಳಿ ತೊಗೊಂಬರ್ತೀವಿ, ಕೈಗಾರಿಕಾ ನೀತಿ. ಈ ಕೈಗಾರಿಕಾ ನೀತಿಯನ್ನ ಏನಂತ ವರ್ಣನೆ ಮಾಡ್ತೀವಿ ಅಂತಂದ್ರೆ ಲೈಸೆನ್ಸ್ ರಾಜ್ ಅಂತ ಹೇಳಿ ವರ್ಣನೆ ಮಾಡ್ತೀವಿ. 1956ರ ಕೈಗಾರಿಕಾ ನೀತಿ ಏನಂತ ವರ್ಣನೆ ಮಾಡ್ತೀವಿ? ಲೈಸೆನ್ಸ್ ರಾಜ್ ಅಂತ ಹೇಳಿ. So what it mean by licence Raj? ಏನೇ ಕಂಪನಿ ಹಾಕ್ಬೇಕಾಗಿತ್ತು ಅಂದ್ರೆ ನೀವು ಫಸ್ಟ್ ಏನ್ ತಗೋ ಅಂತ ಕಾನೂನು ಮಾಡ್ತಿದ್ರು? 1956ರ ಕೈಗಾರಿಕಾ ನೀತಿ ಲೈಸೆನ್ಸ್ ತಗೋ ಅಂತ ಹೇಳಿ ಕಾನೂನು ಮಾಡ್ತೀವಿ. ಲೈಸೆನ್ಸ್ ತಗೋಬೇಕಾದ್ರೆ ದೊಡ್ಡ ಫೈಟ್ ಮಾಡ್ಬೇಕಾಗಿತ್ತು ಒಬ್ಬ ಉದ್ಯಮಿದಾರ. Yes sir.
ಕಂಪನಿ ಕೈಗಾರಿಕೆಗಳ ಹಾಕಿ ಬಂಡವಾಳ ಹೂಡಿಕೆ ಮಾಡಿ ಲಾಭ ಪಡೆಯೋದೇ ಒಂದು ದೊಡ್ಡ ಟಾಸ್ಕ್. ಅಂಥದ್ರಲ್ಲಿ ನೀವು ಫೈಟ್ ಮಾಡಿ ಲೈಸೆನ್ಸ್ ತಗೊಂಡು ಅವುಗಳಿಗೆ 108 ನೀವು ರೂಲ್ಸ್ ರೆಗ್ಯುಲೇಷನ್ಸ್ ಹಚ್ಚಿ ಒಬ್ಬ ಬಂಡವಾಳ, ಒಬ್ಬ ಉದ್ಯಮಿಯನ್ನ ನೀವು ಈ ತರ ಒತ್ತಡ ಹಾಕಿದ್ರೆ ಆತ ಕೈಗಾರಿಕೆಗಳೇ ಹಾಕಲ್ಲ. ಯಾವಾಗ ಅವ ಕೈಗಾರಿಕೆ ಹಾಕಲ್ಲೋ ಉತ್ಪಾದನೆ ಆಗಲ್ಲ. ಕೈಗಾರಿಕೆ ಇಲ್ಲ, ಉತ್ಪಾದನೆ ಇಲ್ಲ ಅಂತಂದಾಗ ಉದ್ಯೋಗನೂ ಇಲ್ಲ, ಹೌದಲ್ಲ? ಹಾಗಾಗಿ ನಿರುದ್ಯೋಗ ಅತಿ ಹೆಚ್ಚಾಗಿತ್ತು ಒಂದನೇದು. ಎರಡನೇದು ಸರ್ ನೋಡಿ, 1969ಕ್ಕೆ ಏಕಸ್ವಾಮಿತ್ವದ ಮೇಲೆ ನಿರ್ಬಂಧ ಕಾಯ್ದೆಯನ್ನ ಜಾರಿಗೆ ತರ್ತಾರೆ. ಯಾರು? ನಮ್ಮ ಭಾರತದ ಆಗಿನ ಪ್ರಧಾನಿ ಇಂದಿರಾ ಗಾಂಧಿ ಅವರು. ಏಕಸ್ವಾಮಿತ್ವದ ಮೇಲೆ ನಿರ್ಬಂಧ 1969. ಏನ್ ಸರ್ ಇದು ಏಕಸ್ವಾಮಿತ್ವದ ಮೇಲೆ ನಿರ್ಬಂಧ ಅಂತಂದ್ರೆ, ಆ ಟೈಮಿಗೆ ರೀ ಒಂದೊಂದು ಉದ್ಯಮದಲ್ಲಿ ಒಬ್ಬೊಬ್ಬನೇ ಲೆಜೆಂಡ್ ಇದ್ದ. ಅವ ಏನ್ ಮಾಡ್ತಿದ್ದ ಆ ಟೈಮಿಗೆ? ಇವಾಗಿನಷ್ಟು ಪ್ರಾಡಕ್ಟ್ ಚಾಯ್ಸ್ಗಳು ಇದ್ದಿದ್ದಿಲ್ರಿ ನಮಗ. ಒಂದೊಂದೇ ಬೈಕ್ ಅಂದ್ರಲ್ಲ ರಾಯಲ್ ಎನ್ಫೀಲ್ಡ್, ಆಯ್ತಾ? ಹಿಂಗ ಆ ಟೈಮಿಗೆ ಕಂಪನಿಗಳು ಬಹಳಷ್ಟು ಇದ್ದಿಲ್ಲ. ಒಂದೊಂದು ಉತ್ಪಾದನೆಯಲ್ಲಿ ಒಬ್ಬೊಬ್ಬರೇ ಉತ್ಪಾದಕರಿದ್ರಲ್ಲಿ. ಹಾಗಾಗಿ ಆ ಉತ್ಪಾದಕರು ಏನ್ ಮಾಡ್ತಿರು, ಬೇಜಾನ್ ಬೆಲೆ ಹೆಚ್ಚಿಗೆ ಮಾಡೋರು. ಇದು ಸಾರ್ವಜನಿಕರ ಮೇಲೆ ಒತ್ತಡನೂ ಆಲಕತ್ತಿತ್ತು, ಆರ್ಥಿಕ ಹೊರೆನೂ ಕೂಡ ಆಲಕತ್ತಿತ್ತು. ಇಂಥವರನ್ನ ನಿಯಂತ್ರಣ ಮಾಡ್ಲಿಕ್ಕಿಲ್ರಿ ಇಂದಿರಾ ಗಾಂಧಿ 1969ಕ್ಕ ಏನ್ ಮಾಡಿದ್ರು? ಏಕಸ್ವಾಮಿತ್ವದ ಮೇಲೆ ನಿರ್ಬಂಧವನ್ನ ಹಾಕಿದ್ರು. ಅಂದ್ರೆ ಉತ್ಪಾದನೆ ನಿಮ್ಮದು, ಮಾರುಕಟ್ಟೆ ನಿಮ್ಮದು, ಬೆಲೆ ನಮ್ಮದು ಒಂದು ಇಂದಿರಾ ಗಾಂಧಿ ಅವರು. ಇದು ಕೆಲವೊಂದು ಬಂಡವಾಳಶಾಹಿಗಳಾಗಿರ್ಬೋದು, ಉದ್ಯಮಿದಾರರಾಗಿರ್ಬೋದು, it demotivate them, ಆಯ್ತಾ? ಮುಂದೆ ಬರ್ತದ 1973ದಾಗ ಏನಂತಂದ್ರೆ ಫಾರಿನ್ ಟ್ರೇಡ್ ಮೇಲೆ ಇಲ್ರಿ ರಿಸ್ಟ್ರಿಕ್ಷನ್ಸ್ ಹಾಕಿದ್ರು. ಓಕೆ, ಅದ್ರ ಮೇಲೆ ಒಂದು ಕ್ಲಾಸೇ ಮಾಡ್ತೀನಿ ನಾವು ಪೂರಾ. ಫೇರಾ ಅಂತ ಹೇಳಿ ಕರ್ತಾರ ಆ ಕಾಯ್ದೆಗೆ, ಫೇರಾ, ಫಾರಿನ್ ಟ್ರೇಡ್. ನೀವು ವಿದೇಶದಲ್ಲಿ ಹೂಡಿಕೆ ಮಾಡಿದ್ರೆ ಅಥವಾ ವಿದೇಶಿಯರು ಭಾರತದಲ್ಲಿ ಹೂಡಿಕೆ ಮಾಡಿದ್ರೆ ಬಂದ ಲಾಭವನ್ನ ಒಯ್ಲಕ್ಕಿಲ್ರಿ ಫೇರಾ ಕಾಯ್ದೆಯನ್ನ ಜಾರಿಗೆ ತಂದರು. Restrictions on foreign exchange, FERA. ಮುಂದೆ ಫೇಮಾ ಮಾಡಿದ್ರು. ಓಕೆ, ಅದ್ರ ಮೇಲೆ ಒಂದು ಕ್ಲಾಸ್ ಮಾಡ್ತೀನಿ. ಅಂದ್ರೆ ವಿದೇಶಿಯರು ಭಾರತದಲ್ಲಿ ಹೂಡಿಕೆ ಮಾಡಿ ಬಂದಂತಹ ಲಾಭವನ್ನ ಒಯ್ಬೇಕಂದ್ರ ಅನೇಕ ಕಾಯ್ದೆಗಳನ್ನು ನೀವು ಹಾಕ್ತಾ ಇದೀರಿ ಅಂತಂದ್ರೆ ವಿದೇಶಿಯರು ಹೂಡಿಕೆ ಮಾಡೋದು ಏನ್ ಮಾಡ್ತಾರೆ? ಕಡಿಮೆ ಮಾಡ್ತಾರೆ. ಅವ್ರು ಹೂಡಿಕೆ ಮಾಡಿಲ್ಲ ಅಂದ್ರೆ ಕೈಗಾರಿಕೆಗಳಲ್ಲ, ಕೈಗಾರಿಕೆ ಆಗಲಿಲ್ಲ ಅಂತಂದ್ರೆ ಉದ್ಯೋಗ ಇಲ್ಲ, ಉದ್ಯೋಗ ಇಲ್ಲ, ಕೈಗಾರಿಕೆ ಇಲ್ಲ ಅಂದ್ರೆ ಉತ್ಪಾದನೆ ಇಲ್ಲ, ಉತ್ಪಾದನೆ ಇಲ್ಲ ಅಂದ್ರೆ ನಮ್ಮ ಬೇಡಿಕೆ ಹೆಂಗೆ ಈಡೇರ್ದು? ವಿದೇಶದಿಂದ ವಸ್ತುಗಳನ್ನ ತರಿಸ್ಕೊಳ್ಕತ್ತೇವು.
ವಿದೇಶದಿಂದ ವಸ್ತುಗಳನ್ನ ತರ್ಸ್ಕೊಳ್ಕತ್ತೇವು, ಅಂದ್ರೆ ಆಮದು ಮಾಡ್ಕೊಳ್ಕತ್ತೇವು, ಇಂಪೋರ್ಟ್ ಮಾಡ್ಕೊಳ್ಕತ್ತೇವು, ಇಂಪೋರ್ಟ್ ಮಾಡ್ಕೊಳ್ಕತ್ತೇವು. ಸುಮ್ಮನೆ ಇಂಪೋರ್ಟ್ ಮಾಡ್ಕೋತೀವ್ರಿ, ಅದಕ್ಕೆ ಏನ್ ಮಾಡ್ಬೇಕಾಯ್ತು ನಾವು? ದುಡ್ಡು ಕೊಡ್ಬೇಕಾಯ್ತು. ವಸ್ತುಗಳನ್ನ ತರ್ಸ್ಕೋದು, ದುಡ್ಡು ಕೊಡೋದು, ವಸ್ತುಗಳನ್ನ ತರ್ಸ್ಕೋದು, ದುಡ್ಡು ಕೊಡೋದು, ವಸ್ತುಗಳನ್ನ ತರ್ಸ್ಕೋದು, ದುಡ್ಡು ಕೊಡೋದು. ಕೊಟ್ಟು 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 ನಮ್ಮ ದೇಶದ ಖಜಾನೆ ಏನಾಯ್ತು? ಖಾಲಿ ಆಯ್ತು. ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಎಂಪ್ಟಿ. ಯಾವ level foreign exchange reserve empty ಇತ್ತು ಅಂತಂದ್ರೆ, 1990ದಾಗ ರೀ, ನಮ್ಮ ಇಂಡಿಯಾದಾಗ ಜಸ್ಟ್ ಒಂದು 2-3 ಮಂತ್ ಆಗೋಷ್ಟು ಮಾತ್ರ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಇತ್ತು ಅಂತ ಹೇಳಿ ಕೆಲವೊಂದು ಪುಸ್ತಕಗಳಲ್ಲಿ ನಮಗೆ ಉಲ್ಲೇಖಗಳು ಉಂಟು. ಆ ಟೈಮಿಗೆ ದೇಶದ ಆರ್ಥಿಕತೆ ಬದಲಾವಣೆ ಕಾಣೋದು ಅನಿವಾರ್ಯವಾಗಿತ್ತು. ಸರ್ ನೋಡಿ, ಇನ್ನೊಂದು ಹೇಳ್ತೀನಿ, ಒಂದು ದೇಶದ್ದು ಆರ್ಥಿಕತೆ ಸದೃಢತೆಯನ್ನ ನೀವು ಅಳೆಯೋದು ಎದ್ರ ಮೇಲಪ್ಪ ಅಂತಂದ್ರೆ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಮೇಲೆ. ಈಗ ನಿಮ್ದು ಎಕನಾಮಿಕಲ್ ಕಂಡೀಷನ್ ಎದ್ರ ಮೇಲೆ ಡಿಪೆಂಡ್ ಅದ? ನಿಮ್ಮ ಅಕೌಂಟ್ ಮೇಲೆ ಡಿಪೆಂಡ್ ಅದ. ಹಂಗ ಭಾರತದ economical condition depend upon foreign exchange reserve ಮೇಲೆ ಡಿಪೆಂಡ್ ಅದ. When that foreign exchange reserve only empty, then India cannot be called economically strong country, no sir. ಇವತ್ತು ಎಲ್ಲ ನಾವು ಎದೆ ತಟ್ಟಿ ಹೇಳ್ತೀವಿ, ವಿಶ್ವದಲ್ಲಿ ಭಾರತ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರ. ಅಮೆರಿಕ, ಚೀನಾ, ಜರ್ಮನಿ, ಜಪಾನ್ ಆದ್ಮೇಲೆ ಈಗ ನಾವೇ ಬರ್ಲಿಕತ್ತೀವಿ. Japan few month just we will knock back Japan definitely, guarantee. ಅದಕ್ಕೆ ಹಿಂದೆ ಹಾಕ್ಬಿಡ್ತೀವಿ. It definitely going to take over Germany also, Germany place also definitely. India soon only. ಭಾಳ ದಿವಸ, ಭಾಳ ದಿವಸ ಏನಲ್ಲ ಸರ್, ಬೇಗನೆ ನಾವು ಜರ್ಮನಿ ಕೂಡ ಹಿಂದಾಕ್ತೀವಿ. ಇವತ್ತು ಇಷ್ಟು ಲೆವೆಲ್ ಕಾನ್ಫಿಡೆಂಟು, ಇಷ್ಟು level economical development, AI technology, NASA ಹಿಂದೆ ಹಾಕುವಷ್ಟು ಇಸ್ರೋ ಬೆಳೀತಾ ಇದೆ. ಇಷ್ಟೆಲ್ಲ ಕಾರಣ ಅಂದ್ರೆ ಯಾವ್ದಪ್ಪ ಅಂದ್ರೆ 1991ರಲ್ಲಿ ಆ ಒಂದು ಆರ್ಥಿಕ ಬದಲಾವಣೆ ಏನಿತ್ತು, ಹೊಸ ಆರ್ಥಿಕ ನೀತಿ ಏನಂತೀವೋ, ಇದೇ ಕಾರಣ ನೋಡಿ. ಹೌದಲ್ಲ? ಇದು ನಮಗೆ ಬೇಕೇ ಆಗಿತ್ತು. New Economic Policy, ಹೊಸ ಆರ್ಥಿಕ ನೀತಿ ಬೇಕೇ ಆಗಿತ್ತು. ಯಾಕಂದ್ರೆ ನಮ್ಮ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಏನಾಗಿತ್ತು? ಖಾಲಿ ಆಗಿತ್ತು. ವಿದೇಶದಿಂದ ವಸ್ತುಗಳು ತರಿಸ್ಕೋತೀವಿ ನಿಜ, ಆದ್ರೆ ಅವ್ರಿಗೆ ಕೊಡ್ಲಿಕ್ಕ ದುಡ್ಡಿಲ್ಲ. ಭಾರತ ಹೀಗೆ ಆಯ್ತು ಅಂತಂದ್ರಲ್ರಿ, ಮುಂದ ಇದಕ್ಕ ಭವಿಷ್ಯ ಇಲ್ಲ ಅಂತ ತಿಳಿದಂತ ಆಗಿನ ಪ್ರಧಾನಿ PV Narasimha Rao. ಯಾರ್ರೀ? PV Narasimha Rao. ಇವರನ್ನ ಭಾರತದ ಆರ್ಥಿಕತೆಯ ಚಾಣಕ್ಯ ಎಂದು ಕರೆಯುತ್ತೇವೆ. ಇವರು ಆಗಿನ ಫೈನಾನ್ಸ್ ಮಿನಿಸ್ಟರ್ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸಹಯೋಗದಿಂದ, with the help of Doctor Manmohan Singh, he adopted New Economic Policy. ಹೊಸ ಆರ್ಥಿಕ ನೀತಿಯನ್ನ ಪರಿಚಯಿಸಿದರು. ಈ ಹೊಸ ಆರ್ಥಿಕ ನೀತಿಯಲ್ಲಿ ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣವನ್ನ ಅಳವಡಿಸಿಕೊಂಡೆವು.
ತಿಳಿತಾ ಸರ್? ಸರ್ ನೋಡಿ, ಲಿಬರಲೈಸೇಷನ್ ಇಷ್ಟೊತ್ತನ ಹೇಳಿದ ಅವೇ 1956 ಇಂಡಸ್ಟ್ರಿಯಲ್ ಪಾಲಿಸಿ ಆಗಿರ್ಬೋದು. Okay, de reservation of public sectors, like such kind of things were obstacles for the Indian economical development. ಆ ಅಬ್ಸ್ಟ್ಯಾಕ್ಸ್ ಗಳನ್ನ ರಿಮೂವ್ ಮಾಡಿ, ಟರ್ಮೋಯಿಲ್ ಮಾಡಿ ಒಂದು ದೇಶ ಹೊಸ ಆರ್ಥಿಕ ನಿಟ್ಟಿನತ್ತ ಬಂತು. Okay, liberalisation, for example, liberalisation ಅಂತಂದ್ರೆ ಬಹಳ ಮಂದಿ ಈ ನಮ್ಮ ಭಾಷೆಯಲ್ಲಿ ಏನಂತ ಕರಿತೀವಿ ಅಂತಂದ್ರೆ ಅಕ್ರಮ ಸಕ್ರಮ ಅಂತ ಹೇಳಿ ಕರಿತೀವಿ ನಾವು. ಅಕ್ರಮ ಸಕ್ರಮ ಏನ್ ಸರ್? ಅಕ್ರಮವಾಗಿ ಹಾಕೊಳ್ರಿ ನೀವು, ಆಮೇಲೆ ಬೇಕಾದ್ರೆ ಸಕ್ರಮ ಮಾಡ್ಕೋರಿ ಅಂತ. ಅಕ್ರಮ ಸಕ್ರಮ. Sir, 1991 when New Economic Policy introduce ಆಯ್ತು, ಅವಾಗಿಲ್ರಿ ಇವೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ತೆಗೆದು ಹಾಕ್ಬಿಟ್ರು. ಫಸ್ಟ್ ಏನ್ ಹಾಕ್ರಿ? ಕಂಪನಿ ಹಾಕ್ರಿ, ಲೈಸೆನ್ಸ್ ಆಮೇಲೆ ತಗೋರ್ಬೇಕಾದ್ರೆ. ಇದು ಉದಾರೀಕರಣ. 1969 ಅದು ಏಕಸ್ವಾಮ್ಯತ್ವದ ಮೇಲೆ ನಿರ್ಬಂಧ, ಬಂಡವಾಳಶಾಹಿಗಳನ್ನ ಭೂದಾರ ಹಾಕ್ಬೇಕು ಅಂತ ಹೇಳಿ ಇಂದಿರಾ ಗಾಂಧಿ ಅವ್ರು ಕಾನೂನು ಮಾಡಿದ್ರು ನೋಡ್ರಿ, ಅವೆಲ್ಲ ಕೈ ಬಿಟ್ಟೆವು. Such kind of things we turmoil which obstacles. ಭಾರತದ ಆರ್ಥಿಕತೆಗೆ ತಡೆಯಾದಂತಹ ಕಾನೂನುಗಳನ್ನೆಲ್ಲ ಮೂಲೆ ಗುಂಪು ಮಾಡಿದ್ರು. ಹೊಸ ಒಂದು ನಿಟ್ಟಿನತ್ತ ಭಾರತ ದಾಪುಗಾಲು ಹಾಕ್ತಾ ಬಂತು. ಓಕೆ, ನೆಕ್ಸ್ಟ್ ನೋಡ್ರಿ, privatisation. Sir, PPP introduce ಮಾಡ್ತು. PPP ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್. ಸರ್, ಸರ್ಕಾರದೊಂದಿಗೆ ಖಾಸಗಿ ಜನರು ಕೂಡ ಕೈ ಜೋಡಿಸೋದು, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್. ಪಬ್ಲಿಕ್ ಅಂದ್ರೆ ಏನು? ಸರ್ಕಾರದ್ದು. ಪ್ರೈವೇಟ್ ಅಂದ್ರೆ ಏನು? ಖಾಸಗಿ. ಇಬ್ಬರು ಸೇರಿ ಒಂದು ಕೈಗಾರಿಕೆಗಳನ್ನ ಹಾಕೋದಾಗಿರ್ಬೋದು, ಒಂದು ಯೋಜನೆಗಳನ್ನ ಹಾಕೋದಾಗಿರ್ಬೋದು. ಇವುಗಳನ್ನ ಮತ್ತೆ ಬೂಸ್ಟಪ್ ಮಾಡಿದ್ರು 1991ದಾಗ. ಓಕೆ ಸರ್, ನೋಡಿ, Autonomy to Proliferate PSUs and Monopolies and Restrictive Trade Act ಇಷ್ಟೊತ್ತನ ಅದು ಹೇಳಿ. ಗ್ಲೋಬಲೈಸೇಷನ್ ಬರೋಣ. ಯಾವಾಗ ನಾವು ಈ ಫೇರಾವನ್ನ ಕೈ ಬಿಟ್ಟೆವೋ, ವಿದೇಶಿಯರು ಭಾರತದ ಹೂಡಿಕೆಯತ್ತ ಧಾಪಿಸಿದರು. ಇನ್ನೊಂದು ಹೇಳ್ತೀನಿ ರೀ ನಿಮಗೆ, ವಿದೇಶಿಯರು ಒಂದು ದೇಶದಲ್ಲಿ ಹೂಡಿಕೆ ಮಾಡಬೇಕಾಗಿತ್ತು ಅಂತಂದ್ರೆ ಅಷ್ಟು ಈಸಿ ಅಲ್ಲ. They look upon every aspect of that country, political, economical, social, every aspects play very important role here. ನಾನು ಒಂದ್ ವೇಳೆ ನಿಮಗೆ ಪಾಕಿಸ್ತಾನದಾಗ ಹೂಡಿಕೆ ಮಾಡ್ರಿ, ಅಫ್ಘಾನಿಸ್ತಾನದಾಗ ಹೂಡಿಕೆ ಮಾಡ್ರಿ, ಬಾಂಗ್ಲಾದೇಶದಾಗ ಹೂಡಿಕೆ ಮಾಡ್ರಿ ಅಂತಂದ್ರೆ ಹೂಡಿಕೆ ಮಾಡ್ತೀರಾ ನೀವು? ಹೋಗಿ ಕಂಪನಿ ಹಾಕ್ತೀರಾ ಅಲ್ಲಿ? No, you are not safe. Your investment is not safe. Then what you look after? Profit. ನೀವೇನು ಹುಡ್ಕಾಡ್ತಾ ಇದ್ದೀರಾ? ಪ್ರಾಫಿಟ್ ಹುಡ್ಕಾಡ್ತಾ ಇದ್ದೀರಾ.
Where there is safe zone. ಎಲ್ಲಿ ಸೇಫ್ ಝೋನ್ ಅದ, ಆ ಸೇಫ್ ಝೋನ್ ಭಾರತದಲ್ಲಿ ಅದ ಅಂತ ಹೇಳಿ ನಾವು ಈ ಡೆವಲಪ್ಡ್ ಕಂಟ್ರಿ ಇನ್ವೆಸ್ಟರ್ಸ್ ಅರೋ ಅವರಿಗೆ ತೋರಿಸ್ಬೇಕಾಗಿತ್ತು. ಹಾಗಾಗಿ ಆಗಿನ ಪ್ರಧಾನಿ ಮತ್ತು ಆಗಿನ ಹಣಕಾಸು ಮಂತ್ರಿ ಏನ್ ಮಾಡಿದ್ರು? ಡಿವ್ಯಾಲ್ಯೂಯೇಷನ್ ಆಫ್ our ಮನಿ, ನಮ್ಮ ಹಣದ ಮೌಲ್ಯವನ್ನ ತಗ್ಗಿಸಿದ್ರು. ಹಣದ ಮೌಲ್ಯವನ್ನು ತಗ್ಗಿಸಿದ್ರು ಅಂದ್ರೆ ಏನ್ ಸರ್? ಅಂದ್ರೆ ನಮ್ಮದು 100 ರೂಪಾಯಿ, ಅವ್ರದ್ದು 200 ರೂಪಾಯಿ ಆಗ್ಬೇಕು, 200 ರೂಪಾಯಿ ಆಗ್ಬೇಕು, ಆಯ್ತಾ? ಅಂದ್ರ ಹೆಚ್ಚಿನ ಹೂಡಿಕೆಗೆ ಪ್ರೋತ್ಸಾಹ ಬಂದಪ್ಲೆ. ಏ, ಇಂಡಿಯಾದಾಗ ಏನ್ರಿ 500 ರುಪೀಸ್ ಇನ್ವೆಸ್ಟ್ಮೆಂಟ್ ಮಾಡೋದಂದ್ರಲ್ಲ, ನಂದು ಅವ್ರದ್ದು 500 ರುಪೀಸ್ ಇನ್ವೆಸ್ಟ್ಮೆಂಟ್ ಮಾಡೋದಂದ್ರಲ್ಲ, ಏನು ಇಲ್ಲಿ ಏನಾಗ್ತದ? 1000 ರುಪೀಸ್ ಆಗ್ತದ. ಹಾಗಾದಾಗ ಅವ 500 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋ ಏನ್ ಮಾಡ್ತಾನ್ರಿ? 1000 ರುಪೀಸ್ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ. ಇಲ್ಲಿ 2000 ಆಗ್ತದೆ. It encourage investors to invest money in India, ಆಯ್ತಾ? ಹಾಗಾಗಿ ಅನೇಕ ವಿದೇಶಿ ಕಂಪನಿಗಳು ಭಾರತಕ್ಕೆ ಬಂದು, ಅವುಗಳನ್ನ ಏನಂತ ಕರೆದೆವು? MNCs ಅಂತ ಹೇಳಿ ಕರೆದೆವು, ಮಲ್ಟಿ ನ್ಯಾಷನಲ್ ಕಂಪನೀಸ್ ಅಂತ ಹೇಳಿ ಕರೆದೆವು. ನೋಡ್ರಿ, ಎಷ್ಟೆಷ್ಟು ಬೆನಿಫಿಟ್ ಅದು. ಮಲ್ಟಿ ನ್ಯಾಷನಲ್ ಕಂಪನಿ, ವಿದೇಶಿಯರು ಹೂಡಿಕೆ ಆಯ್ತು, ಆ ಕಂಪನಿಯಲ್ಲಿ ನಮಗ ಕೆಲಸ ಮಾಡ್ಲಿಕ್ಕೆ ಉದ್ಯೋಗ ಅವಕಾಶ ಸಿಕ್ತು. ಏನ ಅದೇ ಟೈಮಿಗೆ ಸಾಫ್ಟ್ವೇರ್ ಇಂಡಸ್ಟ್ರಿ ಬಂದಿದ್ದು ನಮ್ಮ ಇಂಡಿಯಾದಾಗ, ಆಯ್ತಾ? 1990ಸ್ದಾಗ ಒಬ್ಬ ಮನೆಗೆ ಸಾಫ್ಟ್ವೇರ್ ಇಂಜಿನಿಯರ್ ಅನ ಅಂತಂದ್ರಲ್ಲ, is nothing but district commissioner ಇದ್ದಪ್ಲೆ. ಅಷ್ಟೊಂದು ಪೇಮೆಂಟ್ ಇರ್ತಿತ್ತು ನೋಡ್ರಿ ಅವಾಗ, ಅಷ್ಟು ಡಿಮಾಂಡ್. MNC ಕಂಪನೀಸ್ಗಳು ಬಂದವಲ್ಲ, ಫಾರಿನ್ ಬೇಸ್ ಕಂಪನೀಸ್ ಬಂದು ಇಲ್ಲಿ. ಸರ್, MNC ಬಂದು ಈ MNCಗಳಿಗೆ ಅಸಿಸ್ಟ್ ಮಾಡ್ಲಿಕ್ಕೆ ಏನ್ ಬಂದು? BPOಗಳು ಬಂದು. BPO ಅಂದ್ರೆ ಏನ್ರಿ? ಬಿಸ್ನೆಸ್ ಪ್ರೊಸೆಸ್ ಔಟ್ಸೋರ್ಸ್ ಕಂಪನಿಗಳು. ಫಾರ್ ಎಕ್ಸಾಂಪಲ್, BPO ಅಂದ್ರೆ ಏನು ಅಂದ್ರೆ, ಈ ವಡಾಫೋನ್ ಅದ, ಜಪಾನ್ ಬೇಸ್ ಕಂಪನಿ ಇತ್ತು. ಈ ವಡಾಫೋನ್ ನಿಮ್ಮದು ಸಿಮ್ ಅದ ತಿಳ್ಕೊರಿ. ಈ ಕಾಲ್ ಮಾಡಿದ್ರಿ ನೀವು ಕಸ್ಟಮರ್ ಕೇರಿಗೆ, ಜಪಾನ್ದವ್ರು ಎತ್ತಾರೆ ಏನ್ರಿ ಫೋನ್? ಚೋಂಗ್ ಚೋಂಗ್ ಅಂತಾರೆ. ಹಾ, ಎಲ್ಲಿ ಹೋಗ್ತದ? ಬೆಂಗಳೂರಿಗೆ ಹೋಗ್ತದ. ಇಲ್ಲಿ ಜಪಾನ್ ಬೇಸ್ ಕಂಪನಿಗೆ ಇಂಡಿಯಾದಾಗ ಸಪೋರ್ಟ್ ಮಾಡ್ಲಿಕ್ಕೆ BPOs ಅವರಿ. ನೀವು ಹಚ್ಚಿ ಕಾಲ್ ಸೆಂಟರ್ ಎಲ್ಲಿ ಅದ? ಇಲ್ಲೇ ಬೆಂಗಳೂರಿಗೆ ಅದ. ಕಂಪನಿ ಜಪಾನ್ ಬೇಸ್. ನೀವು ಏನಾದ್ರೂ ಅಸಿಸ್ಟೆಂಟ್ ತೋಲತ್ತೀರ ಅಂತಂದ್ರೆ ಅದು BPO Bengaluru ಅಂತ. ಈ MNC ಕಂಪನಿಗೆ ಸಪೋರ್ಟ್ ಮಾಡ್ಲಿಕ್ಕೆ ನಮ್ಮ ಇಂಡಿಯಾದ BPO ಹುಡ್ಕೊಂಡು, ಈ BPOದಾಗನು ಜಾಬ್ಸ್ ಅಪರ್ಚುನಿಟೀಸ್ ಆದವು. ಇದ್ದ ಹೀಗೆ ಅನೇಕ ಬದಲಾವಣೆಗಳಾದವು. ಇನ್ವೆಸ್ಟರ್ಸ್. ಸೊ ನೋಡಿ, ಫಾರಿನರ್ಸ್ ಭಾರತಕ್ಕೆ ಬಂದಾಗ FDI ಅಂತ ಕರಿತೀವಿ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ. ಇನ್ನೊಂದು ಹೇಳ್ತೀನಿ ನಿಮಗೆ, ಅವ್ರು ಇನ್ವೆಸ್ಟ್ ಮಾಡಿದೆಲ್ಲ FDI ಆಗಲ್ಲ. ಭಾರತದಲ್ಲಿ ಹೂಡಿಕೆ ಮಾಡುತ್ತಿರುವ ಕಂಪನಿಯ ಅಟ್ ಲೀಸ್ಟ್ ಒಂದು 10% ಆದ್ರೂ ಅವ್ರು ಹೂಡಿಕೆ ಮಾಡಿರ್ಬೇಕು. ಅಂದ್ರೆ ಮಾತ್ರ ಅದು FDI ಅಂತ ಕನ್ಸಿಡರ್ ಮಾಡ್ತೀವಿ. ಆಯ್ತಾ? ಏನೋ 1-2% ಹಾಕ್ತೀನಿ, FDI consider ಮಾಡ್ರಿ. ಯಾಕೆ sir FDI? Sir, FDI through ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ರು ಅಂತಂದ್ರಲ್ರಿ, so many excuse are there for foreigners. ಬಹಳಷ್ಟು ಎಕ್ಸ್ಕ್ಯೂಸ್ಗಳು ಅವ ಫಾರಿನರ್ಸ್ಗಳಿಗೆ, ಬೆನಿಫಿಟ್ಸ್ ಅವ ಫಾರಿನರ್ಸ್ಗಳಿಗೆ, ಆಯ್ತಾ? ಫಾರಿನ್ ಇನ್ವೆಸ್ಟರ್ಸ್. ಅದಕ್ಕೆ FDI ಅಂತ ಕನ್ಸಿಡರ್ ಮಾಡ್ಬೇಕಾದ್ರೆ ಅವ್ರ ಇನ್ವೆಸ್ಟ್ಮೆಂಟ್ ಆ ಕಂಪನಿದಾಗ ಎಷ್ಟು ಇರ್ಬೇಕು? ಮಿನಿಮಮ್ 10% ಇರಬೇಕು. ಅಂದಾಗ ಅದಕ್ಕೆ FDI ಅಂತ ಕನ್ಸಿಡರ್ ಮಾಡ್ತೀವಿ, ಆಯ್ತಾ? ಅವಾಗೆ ನೋಡ್ರಿ, ಸುಜುಕಿ ಬತ್ತು, ಸುಜುಕಿ ಜಪಾನ್ ಬೇಸ್ ಕಂಪನಿ, ನಮ್ಮದು ಇಂಡಿಯಾ ಮಾರುತಿ, ಮಾರುತಿ ಸುಜುಕಿ ಆಯ್ತು.
ಆಯ್ತಾ? ಹೀರೋ ಹುಂಡಾ ಬಂದು, ಹೀರೋ ನಮ್ಮದು, ಹುಂಡಾ ಜಪಾನ್ದು. ಹಿಂಗ ಭಾರತ್ ನಮ್ಮದು, ಬೆಂಜ್ ಫಾರಿನ್ದು, ಭಾರತ್ ಬೆಂಜ್ ಆಯ್ತು. ಅಶೋಕ್ ನಮ್ಮದು, ಲೈಲ್ಯಾಂಡ್ ಫಾರಿನ್ದು. ಹಿಂಗ ಎರಡೂ ಜಾಯಿಂಟ್ ವೆಂಚರ್ಗಳು ನಡೀತವು. ಅವರು ಇನ್ವೆಸ್ಟ್ಮೆಂಟ್, ನಮ್ಮದು ಇನ್ವೆಸ್ಟ್ಮೆಂಟ್, ಎರಡರದಾಗ ಇನ್ವೆಸ್ಟ್ಮೆಂಟ್ ಮಾಡಿ ಕಂಪನಿಗಳಾದವು, ಇಂಡಸ್ಟ್ರಿಗಳಾದವು, ಉದ್ಯೋಗ ಸಿಕ್ತು, ಉತ್ಪಾದನೆ ಭಾರತದಾಗ ಆಗ್ಲಕತ್ತು. ಇದರಿಂದ ಭಾರತದಲ್ಲಿ GDPನೂ ಹೆಚ್ಚಿಗೆ ಆಯ್ತು. ವಿದೇಶದಿಂದ ತರಿಸ್ಕೊಳ್ಳುವಂತಹ ಏನು ವಸ್ತುಗಳಿದ್ದು ಭಾರತದಲ್ಲೇ ತಯಾರಾಗೋದ್ರಿಂದ ನಾವು ವಿದೇಶಿಯರಿಗೆ ನೀಡಬೇಕಾದಂತಹ ಹಣದ ಒಂದು ಮೌಲ್ಯ ಏನಾಯ್ತು? ಆಟೋಮೆಟಿಕ್ ಕಮ್ಮಿ ಆಯ್ತು. ಹಣ ಕೊಡೋದು ಕಮ್ಮಿ ಆಯ್ತು, ಬರ್ಡನ್ ಕಮ್ಮಿ ಆಯ್ತು. ಆಯ್ತಾ? This are all benefit. So ನೋಡಿ, ಮತ್ತೇನ್ ಮಾಡಿದೆವು? ಎಕ್ಸಿಮ್ ಬ್ಯಾಂಕ್. ನೋಡಿ, ಭಾರತದಲ್ಲಿ ಉತ್ಪಾದನೆ ಮಾಡಿ ಹೆಚ್ಚಿಗೆ ಉತ್ಪಾದನೆ ಮಾಡ್ಲಕ್ಕ ಪ್ರೊಡ್ಯೂಸರ್ಸ್ ಅಂತ ಏನ್ ಕರಿತೀವಿ, ಈ ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಉತ್ಪಾದನೆ ಮಾಡ್ಲಕ್ಕ ಪ್ರೋತ್ಸಾಹ ಮಾಡ್ಲಕ್ಕ ಎಕ್ಸಿಮ್ ಅನ್ನೋ ಬ್ಯಾಂಕ್ ಉಟ್ಕೋತು. Yes, Export Import Bank. Exim Bank what means? What? Export Import Bank. SEZಗಳನ್ನ ತಯಾರು ಮಾಡಿದೆವು. ಸ್ಪೆಷಲ್ ಎಕನಾಮಿಕ್ ಝೋನ್ಸ್ಗಳನ್ನ, ಅಂದ್ರೆ ಕೈಗಾರಿಕೆಗಳನ್ನ ಹಾಕ್ಲಿಕ್ಕೆ ಒಂದೊಂದು ಏರಿಯಾ ರಿಸರ್ವ್ ಮಾಡಿದೆವು. ಓಕೆ, WTO 1995ದಾಗ India become a member of WTO, World Trade Organization. Like this, many steps we have taken in this 1991 New Economic Policy. It was a milestone for Indian economy. Till now, India is growing country. Of course, it might be in the fourth place of GDP in the world, but poverty is also there. So that India is considering developing country. Dear students, ಇಂಡಿಯಾದ ಪಾವರ್ಟಿ ಅಂದ್ರೆ ಏನು, ಯಾವ ಥರ ಮೆಜರ್ಮೆಂಟ್ ಆಗ್ತಾ ಇದೆ, ಇದ್ರ ಬಗ್ಗೆ ಒಂದು ಕ್ಲಾಸ್ ಮಾಡ್ತೀನಿ. ಅಲ್ಲಿವರೆಗೂ ಟಿಲ್ then chill.